ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ ಎಡವಟ್ಟುಗಳ ಜೊತೆಗೆ ಭ್ರಷ್ಟಾಚಾರವನ್ನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಕಳೆದ ಆರನೇ ತಾರೀಕು ಸಹಾಯಕ ಆಯುಕ್ತರು ಬೇರೆ ಬೇರೆ ಟೆಂಪಲ್ ಎಂಪ್ಲಾಯೀಸ್ ಎಲ್ಲೆಲ್ಲಿ ಹುದ್ದೆ ಖಾಲಿ ಇದೆ ಅಲ್ಲೆಲ್ಲ ಅಪಾಯಿಂಟ್ ಮಾಡ್ಕೊಳ್ತೀವಿ ಅಂತೇಳಿ ಒಂದು ಅರ್ಜಿ ಹಾಕಿದ್ದಾರೆ ಆಯುಕ್ತರಿಗೆ. ಅದಕ್ಕೆ ಒಂದು ನಿಯೋಗ ಮಾಡಿದೆ. ಸಾಮಾನ್ಯವಾಗಿ ಇ ಎಸ್ ಟಿ ಶಾಖೆ ನೋಡ್ಕೊಳ್ಳುವಂಥದ್ದು ಕೇಂದ್ರ ಸ್ಥಾನಿಕ ಸಹಾಯಕರು ಮಹೇಶ್ ಅವರು. ಅವರ ಗಮನಕ್ಕೆ ಇಲ್ಲ. ಇವರಿಗೆ ಯಾರು ಬೇಕೋ, ಈ ಸಹಾಯಕ ಆಯುಕ್ತರಿಗೆ ಯಾರು ಬೇಕೋ ಅಂತ ವ್ಯಕ್ತಿಯನ್ನ ಇದಕ್ಕೆ ಜೋಡಿಸಿದ್ದಾರೆ. ಅನಿರೀಕ್ಷಿತವಾಗಿ ನನ್ನ ಕಣ್ಣಿಗೆ ಬೀಳ್ತು. ಅದನ್ನ ತುರ್ತಾಗಿ ಮಾನ್ಯ ಆಯುಕ್ತರ ಗಮನಕ್ಕೆ ತಂದೆ. ಇ ಎಸ್ ಟಿ ಶಾಖೆಯನ್ನ ನೋಡ್ಕೊಳ್ಳುವಂತಹದ್ದು ಮಹೇಶ್ ಅವರ ಕೆಲಸ. ಮಹೇಶ್ ಅವರ ಕಣ್ಣಿಗೆ ಮಣ್ಣೆರಚಿ ಕೇಂದ್ರ ಸ್ಥಾನಿಕ ಸಹಾಯಕರಾದ ಪದ್ಮ ಅವರು ಯಾವುದು ಅವರಿಗೆ ಅನುಕೂಲ ಇದೆಯೋ ಅದಕ್ಕೆಲ್ಲದಕ್ಕೂ ಮಹೇಶ್ ಅವರ ಕಣ್ಣಿಗೆ ಮಣ್ಣೆರಚುವಂಥದ್ದು, ಆಯುಕ್ತರ ಗಮನಕ್ಕೆ ತಾರದೆ ಅವರ ಮನಸ್ಸಿಗೆ ಬಂದ ಹಾಗೆ ವ್ಯವಸ್ಥೆಯನ್ನು ದುರುಪಯೋಗ ಪಡಿಸಿಕೊಳ್ಳುವಂತ ಕೆಲಸ ಮಾಡ್ತಿದ್ದಾರೆ. ಉದಾಹರಣೆಗೆ ಇವರಿಗೆ ಪದ್ಮ ಅವರಿಗೆ ಯಾರು ಪರಿಚಯ ಇಲ್ಲದ ವ್ಯಕ್ತಿಗಳಿದ್ದಾರೆ, ಆ ವ್ಯಕ್ತಿಗಳ ಹತ್ರ ನಾನು ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ಯಾರು ನನ್ನನ್ನು ಬೆರಳು ಮಾಡಿ ತೋರಿಸೋ ರೀತಿಯಿಂದ ಇಟ್ಕೊಂಡಿಲ್ಲ, ಯಾವ ಅಧಿಕಾರಿಗಳು ನನ್ನ ಬೆರಳು ಮಾಡಿ ತೋರಿಸದೇ ಇರೋ ರೀತಿಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ, ಯಾವುದು ನನ್ನ ಮೇಲೆ ಆರೋಪವೇ ಇಲ್ಲ ಅಂತ ಹೇಳ್ತಾರೆ. ಏನ್ರಿ ಪ್ರತಿ ದಿವಸ ಆರೋಪ, ಯಾವುದೋ ಒಂದು ಆರೋಪ ಅಲ್ಲ, ಒಂದನ್ನ ಒಂದು ಸಲ ಮಾಡಿ ತಪ್ಪು, ಪದೇ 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 ಮಾಡಿದ ತಪ್ಪನ್ನೇ ಮಾಡಿದ್ರೆ ಕ್ಷಮೆ ಸಿಗೋದಿಲ್ಲ ಮೇಡಮ್, ಪ್ಲೀಸ್ ಇದನ್ನ ದಯವಿಟ್ಟು ಗಂಭೀರವಾಗಿ ತಗೊಳ್ಳಿ. ಕೊನೆಗೆ ಇಮ್ಮಿಡಿಯೇಟ್ ಆಗಿ ಕೇಂದ್ರ ಸ್ಥಾನಿಕ ಸಹಾಯಕ ಮಹೇಶ್ ಅವರ ಹೆಸರನ್ನ ಪ್ರಿಂಟ್ ಮಾಡಿಸಿದ್ದಾಯ್ತು ಕೂತ ಜಾಗದಲ್ಲೇ. ಅದಾಯ್ತು. ಮಾರನೇ ದಿವಸ ಹತ್ತನೇ ತಾರೀಕು ಮತ್ತೆ ಇಂಟರ್ವ್ಯೂ ಆಯಿತು ದೊಡ್ಡ ಗಣಪತಿ ದೇವಾಲಯದಲ್ಲಿ. ದೊಡ್ಡ ಗಣಪತಿ ದೇವಾಲಯದಲ್ಲಿ ಏನು ಯಾವ ರೀತಿ ಮಾಡಿದ್ರು ಅಂತನ್ನೋದ್ರ ವಿಸ್ತೃತ ವರದಿಯನ್ನು ಮತ್ತೆ ಇನ್ನೊಂದ್ಸಲಿ ಕೊಡ್ತಿದ್ದೀನಿ. ಇದೇ ಪದ್ಮ ಅವರು ಗಿಣಿಗೆ ಹೇಳ್ದಂಗೆ ಹೇಳಿದೆ, ಇ ಎಸ್ ಟಿ ಶಾಖೆಯನ್ನ ನೀವು ನೋಡಬಾರದು ಅಂತೇಳಿ ಆ ಮಾನ್ಯ ಆಯುಕ್ತರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಲೆಟರ್ ಕೂಡ ಕೊಟ್ಟಿದ್ದಾರೆ, ಇನ್ಮೇಲೆ ನಾನು ಮಾಡೋದಿಲ್ಲ, ಈ ರೀತಿ ಇ ಎಸ್ ಟಿ ಇ S T ಶಾಖೆ ನೋಡ್ಕೊಳ್ಳೋದಿಲ್ಲ ಅಂತೇಳಿ ಲೆಟರ್ ಕೂಡ ಕೊಟ್ಟಿದ್ದಾರೆ ಒಂಬತ್ತನೇ ತಾರೀಕು. ಮತ್ತೆ ತಿರ್ಗಾ ನಿನ್ನೆ ಮನೆ ಮನೆ ಸಂಪರ್ಕ ಅಭಿಯಾನಕ್ಕೆ ಗೌರ್ಮೆಂಟ್ ಸ್ಟಾಫ್ಸ್ ಕಳಿಸಿದ್ದಾರೆ, ಅದರಲ್ಲಿ ರುದ್ರೇಶ್ ಅವರನ್ನು ಕಳಿಸಿದ್ದಾರೆ. ಆ ಕೆಲಸ ಅರ್ಧಕ್ಕೆ ಬಿಟ್ಟು ಬಂದು ವಿಧಾನಸೌಧದಲ್ಲಿ ಮುಜರಾಯಿ ಸಚಿವರ ಕಾರ್ಯಾಲಯದಲ್ಲಿ ರಘು ಜೊತೆ ಓತ್ಲಾ ಹೊಡ್ಕೊಂಡು ಕೆಂಪೇಗೌಡರ ಹತ್ರ ಡಿಸ್ಕಸ್ ಮಾಡ್ಕೊಂಡು ಕೂತಿದ್ದಾರೆ. ಕೆ ಪದ್ಮ ಅವರನ್ನ ಕೋರ್ಟ್ ಕೆಲಸಕ್ಕೆ ಅಂತ ಮಾನ್ಯ ಆಯುಕ್ತರು ಕಳಿಸಿದ್ದಾರೆ. ಆ ಕೆಲಸನ ಬಿಟ್ಟು ವಿಧಾನಸೌಧದಲ್ಲಿ ರುದ್ರೇಶ್ ರಘು ಜೊತೆ ಇವರು ಸಮಯವನ್ನು ವ್ಯರ್ಥವನ್ನು, ಡ್ಯೂಟಿ ಅವರ್ಸ್ ಅಲ್ಲಿ ಸಮಯ ವ್ಯರ್ಥ ಮಾಡುವಂತ ಪುಕ್ಷಟ ಕೆಲಸ ಯಾಕೆ ಮಾಡಬೇಕು? ಕೆಂಪೇಗೌಡರ ಡಿಸ್ಕಸ್ ಮಾಡ್ಕೊಂಡು ಕೂತಿದ್ದಾರೆ. ಮಾನ್ಯ ಸಚಿವರ ಕಾರ್ಯಾಲಯದಿಂದ ವೆಂಕಟೇಶ್ ಮೂರ್ತಿಗೆ ಫೋನ್ ಬಂತು, ನೋಡಿ ವೆಂಕಟೇಶ್ ಮೂರ್ತಿಗಳೇ, ದಿನ ಬೆಳಗಾದ್ರೆ ಇವ್ರಿಗೆ ಇಷ್ಟೆಲ್ಲ ನೀವು ಹೇಳ್ತೀರಾ, ಮತ್ತೆ ತಿರ್ಗಾ ಬಂದು ಇಲ್ಲಿ ಡ್ಯೂಟಿ ಅವರ್ಸ್ ಅಲ್ಲಿ ಇಲ್ಲಿ ಬಂದು ಓತ್ಲಾ ಹೊಡ್ಕೊಂಡು ಕೂತಿದ್ದಾರೆ ಅಂತ. ತುರ್ತಾಗಿ ಮಾನ್ಯ ಆಯುಕ್ತರು ಅದೇ ಕ್ಷಣದಲ್ಲೇ ಫೋನ್ ಮಾ ತಿಳಿಸ್ದೆ ಅವರಿಗೆ. ಫೋನ್ ಮಾಡಿ ಫಸ್ಟು ಪದ್ಮ ಮತ್ತು ರುದ್ರೇಶ್ ಎಲ್ಲಿದ್ದಾರೆ ಅಂತ ಫೋನ್ ಮಾಡಿದ್ರು. ಫೋನ್ ಮಾಡಿ ಅವ್ರಿಗೆ ಯಾವ್ಯಾವ ರೀತಿ ಪ್ರಸಾದ ಕೊಡಬೇಕೋ ಆ ಪ್ರಸಾದವನ್ನು ಕೊಟ್ಟರು. ಅವ್ರಿಗೆ ನಾಚಿಕೆ ಏನಾಗೋದಿಲ್ಲ, ಅದು ಬೇರೆ ಪ್ರಶ್ನೆ. ಆದರೆ ದಯವಿಟ್ಟು ಸರ್ಕಾರಿ ವ್ಯವಸ್ಥೆನ ಕಣ್ಣುಗೊತ್ಕೊಂಡು ಮಾಡ್ರಯ್ಯ, ನಿಮ್ಮ ಯೋಗ್ಯತೆ ಮೀರಿ ನಿಮಗೆ ಸಂಭಾವನೆ ಕೊಡ್ತಾ ಇದೆ. ಇನ್ನು ಮುಂದೆ ನಾನು ಹೇಳೋಕೆ ಪ್ರತಿ ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ತಪ್ಪು ಮಾಡ್ತೀರಾ, ಮತ್ತೆ ನಾನು ತಪ್ಪೇ ಮಾಡಲ್ಲ, ನಾನು ಪ್ರಾಮಾಣಿಕ ಅಂತ ಹೇಳೋದಕ್ಕೆ ನಿಮಗೆ ಮನಸ್ಸಾದ್ರೂ ಹೇಗೆ ಬರುತ್ತೆ? ಇನ್ನು ಮುಂದೆ ಆದರೂ ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ನಿಮಗೆ ನಿಮಗೇನು ಸರ್ಕಾರ ಜವಾಬ್ದಾರಿಯನ್ನು ಕೊಟ್ಟಿದೆ ಅದನ್ನು ತುಂಬ ಚೆನ್ನಾಗಿ ಮಾಡೋ ಪ್ರಯತ್ನ ಮಾಡಿ. ಸುಮ್ಮನೆ ನಮ್ಗೆ ಕೆಲಸ ಗೊತ್ತಿಲ್ಲದೆ ಹೋದ್ರು ಸುಮ್ಮನೆ ಸಹಿ ಮಾಡೋದು, ಎಲ್ಲರೂ ಬೆರಳು ಮಾಡಿ ತೋರಿಸೋ ರೀತಿಯಲ್ಲಿ ಮಾಡ್ಕೊಳ್ಳುವಂಥದ್ದು ಒಳ್ಳೆ ಲಕ್ಷಣ ಅಲ್ಲ.